ಕೊಳತಂತ ದನ ಕರ ಏನ್ ಸತ್ತಿರ್ತ ಅಲ್ಲಿ ತಂದು ಒಗಿತಾರ. ಅದೇ ರೀತಿ ಏನಾಗಿದೆ ಅಂದ್ರೆ, ದಲಿತರಿಗೆ ಇರುವಂತ ಹೂಳುವಂತ ಸ್ಥಳದಲ್ಲಿ ಗಲೀಜ್ ಎಲ್ಲಾನು ತಂದು ಅಲ್ಲೇ ಹಾಕ್ತಾ ಇದಾರೆ. ಮತ್ತೆ ನಮಗ ದಲಿತರಿಗೆ ಹೂಳುವಂತ ಸ್ಥಳಗಳನ್ನ ಈಗ ಅಲ್ಲಿ ಎಲ್ಲೈತಂತ ಗೊತ್ತಿಲ್ಲ. ದಲಿತರಿಗೆ ಏನ ಸ್ಮಶಾನ ಹೂಳುವಂತ ಸ್ಥಳ ಐತಲ್ಲ, ಅದು ಹದ್ ಬಸ್ತ್ ಮಾಡ್ಕೊಡ್ಬೇಕು.
ದಲಿತ ಸ್ಮಶಾನದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮಹಿಳಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಧಾರವಾಡ ಜಿಲ್ಲಾ ಮಹಿಳಾ ಪ್ರಧಾನ ಸಂಚಾಲಕರಾದ ಶಕುಂತಲಾ ವಾಲಿಕಾರ್ ನೇತೃತ್ವದಲ್ಲಿ ಹೋರಾಟ ನಡೆಸಿದರು. ಧಾರವಾಡ ನಗರದ ಹೊಸ ಯಲ್ಲಾಪುರದಲ್ಲಿ ಇರುವ ದಲಿತ ರುದ್ರಭೂಮಿಯಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ ಎಂದು ಆರೋಪಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಸಂಪೂರ್ಣವಾಗಿ ಹದಗೆಟ್ಟಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರ ರುದ್ರಭೂಮಿಯನ್ನ ಸ್ವಚ್ಛತೆ ಮಾಡಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ದಲಿತರಿಗೆ ಹೆಣ ಹೊಳಲು ಎಲ್ಲಿಂದ ಎಲ್ಲಿಯವರೆಗೆ ಜಾಗ ಇದೆ ಎಂದು ಅಧಿಕಾರಿಗಳು ಬಂದು ಸ್ಮಶಾನದಲ್ಲಿ ಸ್ಥಳವನ್ನ ಹದಬಸ್ತು ಮಾಡಿಕೊಡಬೇಕು. ಜಿಲ್ಲಾ ಅಧಿಕಾರಿಗಳು ಸಂಬಂಧಪಟ್ಟದವರಿಗೆ ನಿರ್ದೇಶನ ನೀಡಬೇಕೆಂದು ಮಹಿಳಾ ಒಕ್ಕೂಟವು ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಹೋರಾಟದಲ್ಲಿ ಗೌರಮ್ಮ ಪರ್ಸನ್ನವರ್, ನಿಂಗಮ್ಮ ಬೆನ್ನಪ್ಪನವರ್, ಚೆನ್ನಮ್ಮ ಮಾದರ್, ಸಾವಕ್ಕ ಆಡಿನ್, ಭಾರತಿ ಗೋಸಾವಿ, ಜಾನಿಕಾ ಫಾರೀದ್ ಖಾನ್, ಬಾಯಿ ಬಸಂತಿ ಗೋಸಾವಿ, ಲೀಲಾ ಬಾನು, ಗಂಗವ್ವ ರತ್ನವ್ವ ಮೇಲೇದಿ, ಶಾಂತವ್ವ ಮಲ್ಲೇಡಿ, ಬೇಗಂ, ಮಂಜುಳಾ ಶೇಖವ್ವ ತಳವಾರ್, ಗಿರ್ಜವ್ವ ಹುಬ್ಬಳ್ಳಿ, ನೀಲವ್ವ ತಳವಾರ್, ಮೈನಾ ಜಮುನಾ ಗೋಸಾವಿ, ಹಲವಾರು ಮಹಿಳೆಯರು ಭಾಗವಹಿಸಿದ್ರು.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ಶಕುಂತಲಾ ವಾಲಿಕರ್ ಅಂತ ಜಿಲ್ಲಾ ಅಧ್ಯಕ್ಷರ ಮಹಿಳಾದು. ಸರ್, ಏನ್ ಸಮಸ್ಯೆ ಇದೆ ಅಂದ್ರೆ, ಒಂದು DC ಅವ್ರಿಗೆ ಮನವಿ ಮಾಡಕ್ ಬಂದಿದ್ವಿ ನಾವು. ಏನ್ ಸಮಸ್ಯೆ ಇದೆ ಅಂದ್ರೆ, ಹೊಸ ಯಲ್ಲಾಪುರ ಅಂತ ಏನೋ ಸರ್ಕಲ್ ಇದೆ ಅಲ್ಲ, ಅಲ್ಲಿ ಸ್ಮಶಾನ ಇದೆ. ಸುತ್ತಮುತ್ತಲು ಎಲ್ಲಾ ಹಳ್ಳಿ ಆತಾಗ ಏನದಾವಲ್ಲ, ಲಕ್ಷ್ಮಣ ಹಳ್ಳಿ ಆತ, ಮತ್ತ ಹೊಸ ಯಲ್ಲಾಪುರ ವಾಲ್ಮೀಕಿ ಓಣಿ ಆತ, ಮದಾರ್ಮಡ್ಡಿ ಆತ, ಆಮೇಲೆ ಮಾಳ್ಮಡ್ಡಿ ಆತ, ಇತ್ತ ಸುತ್ತಮುತ್ತಲ ಹಳ್ಳಿಗೆ ಎಲ್ಲಾ ಜನಸಂಖ್ಯೆ ಎಲ್ಲಾ ಹೂಳು ಸ್ಥಳ ಅಂತ ಸ್ಮಶಾನ ನಮ್ಮ ಹೊಸ ಯಲ್ಲಾಪುರದಲ್ಲಿ ಮಾಡಿದಾರ. ಆದ್ರ ಇತ್ತೀಚಿನ ದಿನದಲ್ಲಿ ಬಹಳ ದಿನಗಳಿಂದ ಅಲ್ಲಿ ಬಹಳ ಗಲೀಜ್ತನ ಆಗ್ತದೆ. ಎಲ್ಲಾ ಕಡೆಯಿಂದ ಇರುವಂತ ಕಸಗಳನ್ನ ಅಲ್ಲೇ ತಂದು ಹಾಕ್ತಾ ಇದಾರೆ. ಹಾಕಿ ಅಲ್ಲಿ ನಮ್ಗೆ ಏನಾಗಿದೆ ಅಂತ ಈಗ ಸಮಸ್ಯೆ ಅಂದ್ರೆ, ಹೋಗಾಕ್ ರಸ್ತೆ ಸರಿ ಇಲ್ಲ. ಆಮೇಲೆ ಎಲ್ಲಿ ಬೇಕಲ್ಲ ಗಬ್ಬು ನಾತ, ಎಲ್ಲಾ ಕೊಳತಂತ ದನ ಕರ ಏನ್ ಸತ್ತಿರ್ತ ಅಲ್ಲಿ ತಂದು ಒಗಿತಾರ. ಅದೇ ರೀತಿ ಏನಾಗಿದೆ ಅಂದ್ರೆ, ದಲಿತರಿಗೆ ಇರುವಂತ ಹೂಳುವಂತ ಸ್ಥಳದಲ್ಲಿ ಗಲೀಜ್ ಎಲ್ಲಾನು ತಂದು ಅಲ್ಲೇ ಹಾಕ್ತಾ ಇದಾರೆ. ಮತ್ತೆ ನಮಗ ದಲಿತರಿಗೆ ಹೂಳುವಂತ ಸ್ಥಳಗಳನ್ನ ಈಗ ಅಲ್ಲಿ ಎಲ್ಲೈತಂತ ಗೊತ್ತಿಲ್ಲ. ಈಗ ಏನಾಗಿದೆ ಅಲ್ಲ, ನಾವು ಎಲ್ಲ ದಲಿತರೆಲ್ಲ ಸತ್ತವ್ರಿಗೆಲ್ಲಾನು ಬರೀ ಸುಡುವುದಂತ ವ್ಯವಸ್ಥೆ ಮಾಡಿದೀವಿ. ಅದೇ ರೀತಿ ಈಗ ಮುಸ್ಲಿಂ ಸ್ಮಶಾನ ಇದೆ, ಅದೇ ರೀತಿ ಲಿಂಗಾಯತರ ಸ್ಮಶಾನ ಇದೆ. ಅಲ್ಲಿ ಹದ್ಬಸ್ತ ಮಾಡಿ ಅವ್ರಿಗೆ ಏನ್ ಕಾಂಪೌಂಡ್ ಮಾಡಿ ಈಗ ಆಗ್ಲೇ ಕೊಟ್ಟಿದಾರ, ಅದೇ ತರ ನಮ್ ದಲಿತರಿಗೆ ಯಾಕೆ ಮಾಡಿಲ್ಲ ಅಂತೇಳಿ ನಂದೊಂದ್ ಪ್ರಶ್ನೆ ಇದೆ. ಇವತ್ತಿನವರೆಗೂ ದಲಿತರದ ಹುಳು ಸ್ಥಳನ ಗೊತ್ತಿಲ್ಲ ನಮ್ಗ. ಅಲ್ಲಿ ಹೋದ್ರೆ ಬರೇ ಕಸದ ರಾಶಿನೇ ಇದೆ ಹೊರತಾಗಿ ಹುಳಕ್ ಜಾಗನ ಇಲ್ಲ. ಆ ಕಾರಣಕ್ಕಾಗಿ ಸ್ಮಶಾನ ಇರುದು ಎಷ್ಟ ಎಲ್ಲಿವರೆಗೆ ಇದೆ ಅಂತ ಹದ್ಬಸ್ತ ಮೊದ್ಲೇ ಮಾತಿಲ್ಲ. ಆಮೇಲೆ ಅಲ್ಲಿ ಹೋಗುವಂತ ಹುಳಕ್ ಹೋಗುವಂತ ಸ್ಥಳನೂ ಕೂಡ ಇಲ್ಲ. ಆದ ಕಾರಣಕ್ಕಾಗಿ ನಮ್ದೇನ್ ಹೋರಾಟ ಇದೆ ಅಂದ್ರೆ, ಕುಂದು ಕೊರತೆ ಮೀಟಿಂಗ್ ಆತ, DC ಅವ್ರ ಮೀಟಿಂಗ್ ಕರೆದಾಗ ಆತ ಬರೇ ಇದೇ ಪ್ರಶ್ನೆಗಳನ್ನ ಆಗತೈತಿ. ಸ್ಮಶಾನ ಹೂಳುವಂತ ಸ್ಥಳ ಎಲ್ಲೈತಿ, ಸ್ಮಶಾನ ಎಲ್ಲಿವರೆಗೂ ಬರತೈತಿ, ಕಾರ್ಪೊರೇಷನ್ ಅಂತ ಕಸದ ಗಾಡಿಗಳನ್ನೆಲ್ಲ ಅಲ್ಲಿ ನಮ್ದು ದಲಿತರ ಜಮೀನ್ ಹತ್ರ ನಿಲ್ತಾರ, ಮತ್ ಕಸಾನು ತಂದ್ ಅಲ್ಲೇ ಹಾಕ್ತಾರ. ಆ ಕಾರಣಕ್ಕಾಗಿ ದಯವಿಟ್ಟು ನಮ್ಗೆ ಏನೈತಂದ್ರ ದಲಿತರಿಗೆ ಏನ್ ಸ್ಮಶಾನ ಹೂಳುವಂತ ಸ್ಥಳ ಐತಲ್ಲ, ಅದು ಹದ್ಬಸ್ತ್ ಮಾಡ್ಕೊಡ್ಬೇಕು. ಆಮೇಲೆ ಇನ್ನೊಂದು ಸ್ಮಶಾನ ಎಲ್ಲಿವರೆಗೆ ಇದೆ ಅಂತೇಳಿ ನಮ್ಗೆ ಹದ್ಬಸ್ತ್ ಮಾಡ್ಕೊಡ್ಬೇಕು. ಅದ್ರದ್ದು ಕಾಂಪೌಂಡ್ ಹಾಕಿ ಒಂದ್ ಸ್ವಲ್ಪ ಸಿಸ್ಟಮೆಟಿಕ್ ಹಾಕಿ ನಮ್ಮ ದಲಿತರು ಉಳ್ಬೇಕ, ಹೆಣಗಳು ಉಳ್ಬೇಕ ಅನ್ನೋ ಜಾಗನ ನಮಗ್ ಸರಿಪಡಿಸ್ಕೊಡ್ಬೇಕು ಅನ್ನೋದಾಗಿ ನಾವು ಇವತ್ತ ಬಂದ್ DC ಅವ್ರಿಗೆ ಮನವಿ ಕೊಟ್ಟೇವಿ. ಆ ಸಂಬಂಧಪಟ್ಟವ್ರಿಗೆ ಅದನ್ನ ಹೇಳಿ ನಮಗ್ ಸರಿಪಡಿಸ್ಬೇಕಂತೇಳಿ ತಮ್ಮಲ್ಲಿ ನಾವು ಕೇಳ್ಕೊತೇವಿ. ಅದೇ ಕಾರಣ ಇನ್ನೊಂದ್ ವಾರ 15 ದಿವಸ ಒಳಗೆ ನಮ್ಗೆ ಅದು ಸರಿ ಮಾಡ್ಲಿಲ್ಲ ಅಂದ್ರೆ ನಾವೆಲ್ಲ ಮಹಿಳೆಯರು ಸೇರಿ ಉಗ್ರ ಹೋರಾಟ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂಡಿದ್ದೇವೆ ಸರ್. ಅಷ್ಟು ಹೇಳ್ತಾ ನಾನು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.